ಹಲೋ, ಎಲ್ಲಿದೆ ಗುರು?
ಸರಿ, ಒಂದು ಹತ್ತು ನಿಮಿಷ ಅಲ್ಲಿಗೆ ಬರ್ತೀನಿ. ಎ ಟಿ ಎಮ್ ಹತ್ರ ಗಾಡಿ ಬಿಟ್ಟಿದ್ದೀನಿ, ಅಲ್ಲಿಗೆ.
ಸರ್, ಮತ್ತೆ ಒಂದು ಬೈಕ್ ಕೊಡಿ ಸರ್.
ಸರ್, ಆಡಿ ಸರ್, ಆಡ್ತೀರೇನ್ರಿ?
ನೀವು
ಫೋಟೋಸ್ ಎಲ್ಲ ಹಾಕಿದೀನಿ, ನೀವೆಲ್ಲ ಬಿಸಿ ಆಮೇಲೆ ಎಲ್ಲೋದ್ರಿ?
ಏ ಇಲ್ಲಮ್ಮ, ಊಟ ಮಾಡ್ಕೊಂಡು ಅಲ್ಲೇ ಇದ್ದೆ ನಾನು. ಹೆಂಗಿದ್ದಾನೆ ಶ್ರೀಧರ?
ಚೆನ್ನಾಗಿದೆ.
ಇವ್ರು ನೋಡ್ತಾ.
ಜೈ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ವಿಶ್ವರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬೋಧಿಸತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಏ ಇಲ್ಲಪ್ಪ, ಇರ್ತಾ ಇದ್ರು ಅವ್ರು ಯಾವಾಗಲೂ. ಎಲ್ಲ ಹಣ್ಣೆಲ್ಲ ತಿನ್ಬಿಟ್ಟಿದ್ದೀರಲ್ಲ ಗುರು. ಬರಯ್ಯ, ಯಾಕೆ ದೂರ ದೂರ ನಿಂತಿದೀಯ? ಹಾ.
ಬೆಳಕನ್ನು ನೀಡಿದ ಹರಿವೇ ಅಂಬೇಡ್ಕರ, ದಿಕ್ಕು ದಿಕ್ಕಿಗೂ ಒಂಗಿರಣ ಬೀರಿದ ಗುರುವೇ ಅಂಬೇಡ್ಕರ. ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಹರಿವೇ ಅಂಬೇಡ್ಕರ.
ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಹರಿವೇ ಅಂಬೇಡ್ಕರ.
ದಿಕ್ಕು ದಿಕ್ಕಿಗೂ ಒಂಗಿರಣ ಬೀರಿದ ಗುರುವೇ ಅಂಬೇಡ್ಕರ. ಅರಿವೇ ಅಂಬೇಡ್ಕರ,
ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಕತ್ತಲ ಜಗತ್ತಿಗೆ
ಬೆಳಕನ್ನು ನೀಡಿದ ಹರಿವೇ ಅಂಬೇಡ್ಕರ, ದಿಕ್ಕು ದಿಕ್ಕಿಗೂ ಒಂಗಿರಣ ಬೀರಿದ ಗುರುವೇ ಅಂಬೇಡ್ಕರ. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ,
ಜೈ ಭೀಮ್.
ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಹೆಜ್ಜೆ ಹೆಜ್ಜೆಗೂ ಚುಚ್ಚುವ ಮುಳ್ಳು ದಲಿತರ ದಿಲಿ ಬರಿಕಲ್ಲು.
ಹೆಜ್ಜೆ ಹೆಜ್ಜೆಗೂ ಚುಚ್ಚುವ ಮುಳ್ಳು ದಲಿತರ ಹಾದಿಲಿ ಬರಿಕಲ್ಲು.
ಓದ ಓದಲೆಲ್ಲ ಹಸಿದಿಗಿಲು, ಗುಡುಗಾಗಿ ಗುಡುಗಿದೆ ಈ ಕಾರ್ಮುಗಿಲು.
ಗುಡುಗಾಗಿ ಗುಡುಗಿದೆ ಈ ಕಾರ್ಮುಗಿಲು, ಗುಡುಗಾಗಿ ಗುಡುಗಿದೆ ಈ ಕಾರ್ಮುಗಿಲು. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಜೈ ಭೀಮ್.
ಬಂಧನಗಳೆಲ್ಲ ನೀನು ಕಳಚಿದೆ, ಕಾರ್ಯಕಾರಣಗಳನ್ನು ಹುಡುಕಿದೆ.
ಬಂಧನಗಳೆಲ್ಲ ನೀನು ಕಳಚಿದೆ, ಕಾರ್ಯಕಾರಣಗಳನ್ನು ಹುಡುಕಿದೆ.
ವಿವೇಕದ ಕಣ್ಣು ತೆರೆಸಿದೆ, ಸ್ವಭ್ರಾತೆಯ ವರದೂಡಿದೆ.
ಸ್ವಭ್ರಾಂತಿಯ ಹೊರದೂಡಿದೆ, ಸ್ವಭ್ರಾಂತಿಯ ಹೊರದೂಡಿದೆ. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಜೈ ಭೀಮ್. ನೀ ಅಂಬೇಡ್ಕರ.
ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಪಂಚಮರಿಗೆಲ್ಲ ಪಂಚಭೂತಗಳು ದಕ್ಕಲೇಬೇಕು ಉಸಿರಾಡಲು.
ದಕ್ಕಲೇಬೇಕು ಉಸಿರಾಡಲು, ದಕ್ಕಲೇಬೇಕು ಉಸಿರಾಡಲು.
ಪಂಚಶೀಲ ತತ್ವಗಳು ಬೇಕು ಮಾನವನಾಗಿ ಬದುಕಲು.
ಮಾನವನಾಗಿ ಬದುಕಲು, ಮಾನವನಾಗಿ ಬದುಕಲು. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ. ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಅರಿವೇ ಅಂಬೇಡ್ಕರ, ದಿಕ್ಕು ದಿಕ್ಕಿಗೂ ಒಂಗಿರಣ ಬೀರಿದ ಅರಿವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ತುಳಿಯೋದಕ್ಕಾಗಿ, ಈ ಹೋರಾಟವನ್ನ ಸಂಪೂರ್ಣವಾಗಿ ನಿರ್ಮೂಲ ಮಾಡೋದಕ್ಕಾಗಿ ಹುಟ್ಟಿದಂಥದ್ದೇ R S S. R S S ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಿಷ್ಕೃತ ಹಿತಕಾರಿಣಿ ಸಭಾ ಕಟ್ಟಿದ್ರು, ಅದಕ್ಕೆ ಪರ್ಯಾಯವಾಗಿ ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನ ಕಟ್ತಾರೆ. ಇದನ್ನ ನಾವು ತುಂಬಾ ಗಂಭೀರವಾಗಿ ಯೋಚನೆಯನ್ನ ಮಾಡಬೇಕು. ಅವರು ಮೊದಲು ಕಟ್ಟಿದ್ದು ಬ್ರಾಹ್ಮಣ ಮಹಾಸಭಾ. ಆ ಬ್ರಾಹ್ಮಣ ಮಹಾಸಭಾ ಕಟ್ಟಿ ನಾವು ಇದರಿಂದ ಇಡೀ ಭಾರತೀಯರನ್ನ ಒಳಗೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ, ನಾವೆಲ್ಲರೂ ಬರೀ ಒಂದು ಜಾತಿಗೆ ಸೀಮಿತ ಆಗ್ತೀವಿ ಅಂತ ಹೇಳಿ ಬ್ರಾಹ್ಮಣ ಮಹಾಸಭಾವನ್ನ ಬಿಟ್ರು. ತದನಂತರ ಹಿಂದೂ ಮಹಾಸಭಾ ಕಟ್ಟಿದ್ರು. ಕೇವಲ ಹಿಂದೂ ಮಹಾಸಭಾ ಕಟ್ಟಿದ್ರೆ ಈ ದೇಶದಲ್ಲಿ ಜಾತಿ ಇದೆ, ಈ ಜಾತಿ ವ್ಯವಸ್ಥೆಯಲ್ಲಿ ಬಂಡೆದ್ದಂತ ಜನ ಈ ಒಂದು ದೇಶ ಹಿಂದೂ ಧರ್ಮದ ವಿರುದ್ಧ ಅವರು ನಿಂತ್ಕೊಳ್ತಾರೆ ಅಂತ ಹೇಳಿ ಹಿಂದೂ ಧರ್ಮ ಹಿಂದೂ ಮಹಾಸಭಾವನ್ನ ಬದಿಗೊಟ್ಟಿ ಅವರು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಹುಟ್ಟಾಕಿದ್ದೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಈ ಸಂಘ ಏನ್ ಮಾಡ್ತಾ ಇತ್ತು, ಇದು ಯಾಕೆ ಹುಟ್ಟಿತು ಅನ್ನೋದ್ರ ಬಗ್ಗೆ ಕಾರ್ಯಕರ್ತರು ಇದರ ಬಗ್ಗೆ ಚಿಂತನೆ ಮಾಡಬೇಕು. ಇವತ್ತು ದೇಶದಲ್ಲಿ ಬಹುದೊಡ್ಡ ರೀತಿಯಲ್ಲಿ ಹೋರಾಟ ಸಂಘರ್ಷ ಆರಂಭ ಆಗಿರುವಂಥದ್ದನ್ನ ನಾವು ಗಮನಿಸಬೇಕು. ಬಂಧುಗಳೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಡಿಸೆಂಬರ್ ಐದನೇ ತಾರೀಕು ಹಿಂದಿನ ದಿನ ಅವರ ಕಣ್ಣಲ್ಲಿ ಧಾರಾಕಾರವಾಗಿ ನೀರು ಹರಿತಾ ಇರುತ್ತೆ. ರತ್ತು ಅವರ ಕಾಲನ್ನ ಒತ್ತಿ ತಲೆಗೆ ಎಣ್ಣೆ ಹಾಕಿ ಕೇಳ್ತಾನೆ, ಯಾಕೆ ಬಾಬಾ ಸಾಹೇಬ್ರೆ ಇಷ್ಟು ನೀವು ಇಷ್ಟು ದುಃಖಿತರಾಗಿದ್ದೀರಿ ಅಂತ. ಬಾಬಾ ಸಾಹೇಬ್ರು ಹೇಳ್ತಾರೆ, ನೋಡು ರತ್ತು, ನಾನು ನನ್ನ ಎದುರಾಳಿಗಳ ಜೊತೆ ಹೋರಾಡಿ ಈ ಹೋರಾಟದ ರಥವನ್ನ ಇಲ್ಲವರೆಗೂ ನಾನು ಎಳ್ಕೊಂಡು ಬಂದಿದ್ದೀನಿ. ಆದರೆ ಮುಂದೆ ಯಾರು ಈ ರಥವನ್ನ ಎಳಿತಾರೆ? ಈ ದೇಶದ ಕೋಟ್ಯಾನು ಕೋಟಿ ಈ ಶ್ರಮಜೀವಿಗಳಿಗೆ, ಈ ದುಡಿಯುವ ಜನರಿಗೆ, ಈ ಹಸುವಲ್ಲಿರುವಂಥ ಜನರನ್ನ ಕಾಪಾಡೋರು ಯಾರು? ನನ್ನ ನಿರ್ಗಮದ ನಂತರ ನನ್ನ ಹೋರಾಟವನ್ನ ಮುನ್ನಡೆಸಂಥವ್ರು ನನ್ನ ಕಣ್ಣಿಗೆ ಯಾರು ಕಾಣ್ತಾ ಇಲ್ಲ. ಅವರ ಈ ಪರಿನಿಬ್ಬಾಣ ದಿನವನ್ನ ಆಯೋಜಿಸಿದಂಥ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಬೆಂಗಳೂರು ನಗರ ಜಿಲ್ಲಾ ಸಮಿತಿಯ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಇಲ್ಲಿ ಭಾಗವಹಿಸಿರುವಂತಹ ನನ್ನ ಎಲ್ಲ ಚಳವಳಿಯ ಒಡನಾಡಿಗಳಿಗೆ, ತಾಯಂದಿರಿಗೆ, ಸಹೋದರಿಯರಿಗೆ, ಚಳವಳಿಯ ನನ್ನ ಒಡನಾಡಿಗಳಾದಂಥ ಜ್ಯೋತಪ್ಪಣ್ಣ ಅವರು, ಜಗಳ ಶ್ರೀರಾಮ್ ಅವರು, ನಮ್ಮ ಜಿಲ್ಲಾ ಪ್ರಧಾನ ಸಂಚಾಲಕರಾದಂಥ ಸಂಪಂಗಿರಾಮ್ ಅವರು ಮತ್ತು ಎಲ್ಲ ಸಂಘಟನಾ ಸಂಚಾಲಕರೇ, ಈಗಾಗಲೇ ಮೇಡಮ್ ಡಾಕ್ಟರ್ ಉಷಾ ರಾಣಿ ಅವರು ಕೂಡ ಮಾತಾಡಿದ್ದಾರೆ.
ಈ ಒಂದು ಸಭೆಯನ್ನು ಉದ್ದೇಶಿಸಿ ನಮ್ಮ ಅರವಿಂದ್ ಬೋಧ್ ಅವರು ಕೂಡ ಮಾತಾಡಿದ್ದಾರೆ. ಬಹುಶಃ ನಮ್ಮೆಲ್ಲರ ವಿಮೋಚನೆಗಾಗಿ ತನ್ನ ಪ್ರಾಣವನ್ನೇ ಪಣವಾಗಿಟ್ಟಂತಹ ಮಹಾ ಮಾನವತಾವಾದಿ ತಥಾಗತ ಭಗವಾನ್ ಬುದ್ಧರ ಒಂದು ಚಿಂತನೆಯನ್ನ ಜಗತ್ತಿನಾದ್ಯಂತ ಕೊಂಡೊಯ್ಯುವಂಥ ಒಂದು ಹೋರಾಟವನ್ನು ಮುನ್ನಡೆಸಿದಂಥ ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪರಿನಿರ್ವಾಣ ದಿನ ಇವತ್ತು ನಾವಿಲ್ಲಿ ಭಾಗವಹಿಸಿದ್ದೀವಿ. ಇವತ್ತು ಅವರ ನೆನಪಿನಲ್ಲಿ ನಾವು ಮೇಣದ ಬತ್ತಿಯ ಒಂದು ಬೆಳಕನ್ನು ಕೂಡ ನಾವಿವತ್ತು ಅದನ್ನು ಹಚ್ಚಿ ಅವರಿಗೆ ನಮನಗಳನ್ನು ಸಲ್ಲಿಸ್ತಾ ಇದ್ದೀವಿ. ಬಂಧುಗಳೇ, ಇವತ್ತು ಬಹುತೇಕ ನೀವು ಯಾರು ಪತ್ರಿಕೆಗಳನ್ನು ಓದಿದ್ದೀರೋ ಗೊತ್ತಿಲ್ಲ. ನಾನು ದಯವಿಟ್ಟು ಗೆಳೆಯರು, ಸುಮಾರು ಎರಡು ಮೂರು ಪತ್ರಿಕೆಗಳಲ್ಲಿ ಇವತ್ತು ಒಳ್ಳೆ ಒಳ್ಳೆ ಲೇಖನಗಳು ಬಂದಿದೆ. ವಾರ್ತಾ ಭಾರತಿಯಲ್ಲಿ ಮತ್ತು ವಿಶ್ವ ವಿಜಯವಾಣಿ, ಹಾಗೆ ನಮ್ಮ ಹಿರಿಯ ಚಿಂತಕರಾದಂಥ ನಟರಾಜ್ ಉಳಿಯಾರವರು ಕೂಡ ಒಂದು ಲೇಖನವನ್ನು ಬರೆದಿದ್ದಾರೆ. ದಯವಿಟ್ಟು ನೀವೆಲ್ಲ ಕೂಡ ವಾರ್ತಾ ಭಾರತಿಯಲ್ಲಿ ಎರಡು ದಿನಗಳಿಂದ ಶಿವಸುಂದರ್ ಅವರು ಲೇಖನವನ್ನು ಬರೀತಾ ಇದ್ದಾರೆ. ಏನು ಆ ಲೇಖನದ ಉದ್ದೇಶ? ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಜನಸಾಮಾನ್ಯರ ನಡುವೆ ಕೊಂಡೊಯ್ಯಬೇಕು. ಬಾಬಾ ಸಾಹೇಬರು ಯಾವ ರೀತಿಯಲ್ಲಿ ಈ ದೇಶವನ್ನ ಸಂವಿಧಾನದ ಮೂಲಕ ಕಾಪಾಡಬೇಕು ಅನ್ನುವಂಥ ಒಂದು ಆಶಯವನ್ನು ಇಟ್ಟಿದ್ರು, ಅದಕ್ಕೆ ತದ್ವಿರುದ್ಧವಾದಂತಹ ಒಂದು ಚಟುವಟಿಕೆ ಈ ದೇಶದಲ್ಲಿ ನಡೀತಾ ಇದೆ. ಏನು ಆ ಚಟುವಟಿಕೆ ಅಂತ ಹೇಳಿದ್ರೆ, ಇತ್ತೀಚೆಗೆ ಬೆಂಗಳೂರಿನಲ್ಲಿ ಸುತ್ತಮುತ್ತಲು ನಿಮಗೆ ಗೊತ್ತಿರಬಹುದು, ಸಂವಿಧಾನ ಸಮ್ಮಾನ ಸಮಾರಂಭ ಅಂತ ಹೇಳಿ ಆರ್ ಎಸ್ ಎಸ್ ಅವರು ಮಾಡ್ತಾ ಇದ್ದಾರೆ. ಈ ಆರ್ ಎಸ್ ಎಸ್ ಯಾವಾಗ ಹುಟ್ಟಿತು, ಇದಕ್ಕೆ ಕಾರಣ ಏನು ಅನ್ನೋದನ್ನ ನಮ್ಮ ಕಾರ್ಯಕರ್ತರು ಇದ್ರ ಬಗ್ಗೆ ತಾವು ಅರ್ಥ ಮಾಡ್ಕೊಳ್ಬೇಕು. ಈ ದೇಶದ ಜಾತಿ ವ್ಯವಸ್ಥೆಯ ವಿರುದ್ಧ ಒಂದು ಸಂಘಟಿತ ಹೋರಾಟವನ್ನ ಕಟ್ಟಬೇಕು ಅನ್ನೋ ಕಾರಣಕ್ಕಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಿಷ್ಕೃತ ಹಿತಕಾರಿಣಿ ಸಭಾವನ್ನ ಸಾವಿರದ ಒಂಬೈನೂರ ಇಪ್ಪತ್ತು ಜುಲೈ ಇಪ್ಪತ್ತನೇ ತಾರೀಕು ಅದನ್ನ ಆರಂಭ ಮಾಡ್ತಾರೆ. ಅವರ ಉದ್ದೇಶ ಏನಾಗಿತ್ತಂದ್ರೆ, ಈ ಸಮಾಜದ ಇರುವಂತ ಈ ಜಾತಿ ವ್ಯವಸ್ಥೆ ಹೋಗ್ಬೇಕು, ಜಾತಿ ವಿನಾಶ ಆಗಬೇಕು, ಸಮಸಮಾಜ ನಿರ್ಮಾಣ ಆಗಬೇಕು, ಸಂಪತ್ತು ಸಮಾನವಾಗಿ ಹಂಚಿಕೆ ಆಗಬೇಕು, ಆ ಮೂಲಕ ದೇಶದಲ್ಲಿ ಒಂದು ಭಾರತೀಯ ಕಲ್ಪನೆ ಬರಬೇಕು, ನಾವೆಲ್ಲರೂ ಒಂದು ಅನ್ನೋ
ಮೇಲಿಟ್ಬಿಟ್ರೆ ಪ್ರಾಪರ್ ಕರೆಕ್ಟ್.
ಕುತ್ಕೊಳ್ಳಿ, ಕುತ್ಕೊಳ್ಳಿ ಪ್ಲೀಸ್.
ಅಲ್ಲೇ ಅಲ್ಲೇ
ಸರ್, ಹಂಗೆ ಒಂದು ಸ್ಲೋಗನ್ ಹಾಕಿ ಸರ್, ಒಂದು ಸ್ಲೋಗನ್.
ಜಿಂದಾಬಾದ್ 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 ಜಿಂದಾಬಾದ್. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ.
ಜೈ ಭೀಮ್. ಇವತ್ತು ಬಾಬಾ ಸಾಹೇಬ್ ಅವರ ಅರವತ್ತೆಂಟನೇ ಮಹಾಪರಿನಿಬ್ಬಾಣ ದಿನ.
ದಿನದ ಅಂಗವಾಗಿ ಇವತ್ತು ಸಾಂಕೇತಿಕವಾಗಿ ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದರೆ ಕತ್ತಲಿಂದ ಬೆಳಕಿಗೆ ಬರುವಂಥ ಸಂದರ್ಭ. ಬಂಧುಗಳೇ, ನಾವು ಯಾವತ್ತು ನಾವು ಸಾಧನೆ ಮಾಡಲ್ವೋ ಸಾವಿಗೂ ಬೆಲೆ ಇಲ್ಲ ಅಂತ ಬಾಬಾ ಸಾಹೇಬರು ಹೇಳಿರ್ತಾರೆ. ಹಾಗೆ ಅವರು ವಿಷವನ್ನು ತಿಂದು ರಸವನ್ನು ಕೊಟ್ಟಂಥ ಬಾಬಾ ಸಾಹೇಬರ ನಾವು ಇವತ್ತು ಕಾಡ್ತಾ ಇದ್ದೀವಿ. ನಾವೆಲ್ಲ ಇವತ್ತು ನಾವು ಒಳ್ಳೆ ಸೂಟು ಬೂಟು ಬಟ್ಟೆ ಹಾಕ್ತಾ ಇದ್ದೀವಿ ಅಂದರೆ ಬಾಬಾ ಸಾಹೇಬರು ಕೊಟ್ಟಂಥ ಕೊಡುಗೆ ಅಂತ ನಾವು ಹೇಳ್ತಾ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಮತ್ತು ನಾವು ವಿದ್ಯಾಭ್ಯಾಸ, ಸಮಾನತೆ, ಈ ಶಿಕ್ಷಣ ಇವೆಲ್ಲ ಕೊಟ್ಟಿದ್ದು ಯಾರಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ನಾವು ಹೇಳ್ತಾ ಇದ್ದೀವಿ. ಬಂಧುಗಳೇ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಇವತ್ತು ಬೌದ್ಧ ಧರ್ಮ ಸ್ಥಾಪನೆ ಮಾಡಿಸ್ತು. ನಮಗೆ ಬುದ್ಧ ಅನ್ನೋದು ಗೊತ್ತಿರಲಿಲ್ಲ. ಬುದ್ಧ ಯಾರು? ಬುದ್ಧ ಇದು ಶಾಲೆಗಳಲ್ಲಿ ನಾವು ಓದ್ತಾ ಇದ್ವಿ. ಬುದ್ಧ ಈ ಸಿದ್ಧಾರ್ಥನ ಮಗ, ತಾಯಿ ಮಹಾಮಾಯೆ ಅಂತ ಒಂದು ಎರಡು ಪ್ಯಾರ ಕೊಡ್ತಾ ಇದ್ರು. ಈಗ ನಮಗೆ ಬುದ್ಧ ಅಂತ ಈಗ ಕರ್ನಾಟಕಕ್ಕೆ ಬುದ್ಧನನ್ನು ತಲುಪಿಸಿದ್ದು ಬ ಇದು ಅಣ್ಣ ಮಾವಳಿ ಶಂಕರ್ ಅವರು.
ಅವರೇ ನಮಗೆ ತಿಳ್ ತಿಳಿಸ್ಕೊಟ್ಟಿದ್ದು. ನಮಗೆ ಇದು ರವೀಂದ್ರ ಕಲಾಕ್ಷೇತ್ರದಲ್ಲಿ ಎಲ್ಲರಿಗೂ ದೀಕ್ಷೆ ಕೊಡಿಸಿದ್ರು. ಆ ಅಂದಿನಿಂದ ನಾವು ಇಡೀ ಜನ, ಇಡೀ ಫ್ಯಾಮಿಲಿ, ಇಡೀ ಇಡೀ ಜನ ನಾವು ಬುದ್ಧನನ್ನು ಸ್ಮರಣೆ ಮಾಡ್ತಾ ಇದ್ದೀವಿ, ಬುದ್ಧನನ್ನೇ ಪೂಜೆ ಮಾಡ್ತಾ ಇದ್ದೀವಿ. ಈಗಾಗಲೇ ಇಲ್ಲಿ ಎಲ್ಲರೂ ಕೆಲವರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಈಗ ಇಲ್ಲಿ ನಾವು ಬುದ್ಧ ಬುದ್ಧ ಅಂಬೇಡ್ಕರ್ ಅಂತ ಪೂಜೆ ಮಾಡ್ತಾರೆ, ಆದ್ರೆ ಮನೆಯಲ್ಲಿ ಒಳಗಿನ ಕೆಲಸ ಬೇರೆ ಮಾಡ್ತಾ ಇದ್ದಾರೆ. ದನ ಹೆಂಡತಿಗಳು ಅವ್ರು ಬೇ ಈ ದೇವಸ್ಥಾನ ಧರ್ಮಸ್ಥಳ ಬೋಡಿ ಹೊಡೆಯೋದು. ಈಗ ನೀವು ಹೇಳಿ, ಈಗ ನಮ್ಮ ಮೇಡಮ್ ಅವರು ಇದ್ದಾರೆ, ಇಡೀ ಸ್ಟೇಟ್ ಇದ್ರ ರ್ಯಾಂಕ್ ತಗೊಂಡಿದ್ದಾರೆ. ಆ ಇದರಲ್ಲಿ ವಿಧಾನಸೌಧದಲ್ಲಿರುವಂಥ ನಮ್ಮ ದಲಿತರು ಎಷ್ಟು ಜನ ಇದ್ದಾರೆ ಅಂದ್ರೆ, ಇದೇ ದಲಿತರು ಧರ್ಮಸ್ಥಳಕ್ಕೆ ಹೋಗಿ ಬೋಡಿ ಹೊಡಿತಾರೆ. ಇವುಗಳನ್ನೇ ನಾವು ತಿಳ್ಕೊಬೇಕಾಗುತ್ತೆ. ಆ ಅಂಬೇಡ್ಕರ್ ಕೊಟ್ಟಂತ ಕೊಡುಗೆ ಏನು ನಿಮ್ಗೆ? ವಿದ್ಯೆ ಇದು ನಿಮ್ಗೆ ಇದು ಜಾಬ್ ಕೊಟ್ಟ, ಇದು ಕೆಲಸ ಕೊಟ್ಟಂತ ಕೊಡುಗೆ ಏನು ನಿಮ್ಗೆ? ಹಾಗೆ ಈ ಬಾಬಾ ಸಾಹೇಬರು ಒಂದು ಮಾತು ಹೇಳಿದ್ರು, ಸಾಧ ಯಾವನು ಸಾಧನೆ ಮಾಡಲ್ವ ಅವನ ಸಾವಿಗೂ ಬೆ ಸಾ ಅವನ ಸಾವಿಗೂ ಬೆಲೆ ಇಲ್ಲ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಈ ದಿನ ಸಮಾಜ ಕಲ್ಯಾಣ ಇಲಾಖೆಯಿಂದ ಮತ್ತು ವಿಶೇಷವಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಾವಳ್ಳಿ ಶೇಖರ್ ಸರ್ ತಮ್ಮ ಕಡೆಯಿಂದ ಆ, ಸಂಜೆ ಮೇಣದ ಬತ್ತಿ ಇದು ಮಾಡಿ ವಿಶೇಷವಾಗಿ ಭಾಳಷ್ಟು ಚೆನ್ನಾಗಿ ಇದು ಮಾಡಿದ್ದೀರಾ. ಆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಪರಿನಿರ್ವಾಣ ದಿನ, ಈ ದಿನ ಈ ದಿನದ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಜೈ ಭೀಮ್. ಬೋಧಿಸತ್ವ ಪರಮಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಪರಿನಿಬ್ಬಾಣ ದಿನದಂದು ನಮ್ಮ ಬೆಂಗಳೂರು ನಗರ ಜಿಲ್ಲಾ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಅದರ ವತಿಯಿಂದ ನಾವು ಇವತ್ತು ಬಾಬಾ ಸಾಹೇಬರಿಗೆ ಒಂದು ನಮನಗಳನ್ನು ಸಲ್ಲಿಸುವಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ವಿಶೇಷವಾಗಿ ಇವತ್ತು ಇಡೀ ಜಗತ್ತು ಬಾಬಾ ಸಾಹೇಬರ ವಿಚಾರಧಾರೆಗಳತ್ತ ಒಲಿತಾ ಇದೆ. ಬಾಬಾ ಸಾಹೇಬರು ಸಮಾನತೆಯನ್ನು ಬಯಸಿದ್ರು ಮತ್ತು ಎಲ್ಲ ಶೋಷಿತ ಸಮುದಾಯಗಳಿಗೆ ಅವರು ಹಕ್ಕು ಮತ್ತು ಅಧಿಕಾರಗಳನ್ನು ಕೊಡೋದಕ್ಕೆ ಅವರು ಬಯಸಿದಂಥವ್ರು. ಅವರ ಕನಸು ಪ್ರಬುದ್ಧ ಭಾರತ ನಿರ್ಮಾಣ ಆಗಬೇಕು ಅನ್ನುವಂಥದ್ದು. ಹಾಗಾಗಿ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವ ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಏನು ಲಿಬರ್ಟಿ, ಈಕ್ವಾಲಿಟಿ, ಫ್ರೆಟರ್ನಿಟಿ ಅನ್ನುವಂತಹ ಒಂದು ವಿಚಾರವನ್ನು ಬಾಬಾ ಸಾಹೇಬರು ಅಳವಡಿಸಿದ್ದಾರೆ. ಇವತ್ತು ನಮ್ಮ ದೇಶ ಇಷ್ಟು ಭದ್ರವಾಗಿರೋದಕ್ಕೆ ಕಾರಣ ನಮ್ಮ ಸಂವಿಧಾನ. ಇವತ್ತು ನಮ್ಮ ನೆರೆ ರಾಷ್ಟ್ರಗಳನ್ನು ನೋಡಿದ್ರೆ ನಮಗೆ ಗೊತ್ತಾಗುತ್ತೆ ಅಲ್ಲಿ ಯಾವ ರೀತಿ ಅರಾಜಕತೆ ಇದೆ, ಯಾವ ರೀತಿ ಮನುಷ್ಯ ಮನುಷ್ಯರ ನಡುವೆ ಹಿಂಸೆ ಇದೆ. ಇವತ್ತು ಯುದ್ಧ ಪೀಡಿತ ಭೂಮಿಗಳಲ್ಲಿ ಮಕ್ಕಳು ಆದಿಯಾಗಿ, ಹೆಣ್ಣು ಮಕ್ಕಳಾದಿಯಾಗಿ, ತಾಯಿ ತಂದೆಗಳಾದಿಯಾಗಿ ಕೊಲೆ ಹಿಂಸೆಗಳು, ಬಂದೂಕಿನ ಭರಾಟೆಗಳು ಇವತ್ತು ನಡೀತಾ ಇದ್ದಾವೆ. ಆದರೆ ನಮ್ಮ ದೇಶ ಇಷ್ಟು ಅದು ಶಕ್ತಿಯುತವಾಗಿ ಗಟ್ಟಿಯಾಗಿ ಇರೋದಕ್ಕೆ ಕಾರಣ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವಂತಹ ಸಂವಿಧಾನ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಇಂಥ ಸಂವಿಧಾನವನ್ನೇ ಅದನ್ನು ನಿರಾಕರಣೆ ಮಾಡುವಂಥ ಕೊಳಕು ಮನಸ್ಸುಗಳು ಇವತ್ತು ನಮ್ಮ ಒಳಗಡೆ ಇದ್ದಾವೆ. ಸೊ ಇದನ್ನು ತುಂಬ ಎಚ್ಚರಿಕೆಯಿಂದ ನಾವು ಗಮನಿಸಬೇಕು. ಯಾಕೆ ಅವರಿಗೆ ಈ ಸಂವಿಧಾನ ಇಷ್ಟ ಆಗೋದಿಲ್ಲ ಅಂದರೆ, ಹಿಂದೆ ಇದ್ದಂಥ ಜಾತಿ ವ್ಯವಸ್ಥೆ, ವರ್ಣ ವ್ಯವಸ್ಥೆ ಅದು ಮತ್ತೆ ಜಾರಿ ಆಗಬೇಕು. ಹೆಣ್ಣು ಮಕ್ಕಳು ಸದಾಕಾಲ ಗುಲಾಮಗಿರಿಯಲ್ಲಿರಬೇಕು, ಸದಾಕಾಲ ವೈದಿಕ ಶಾಹಿಯ ಪಿತೂರಿಗೆ ನಾವು ಬಲಿಯಾಗಬೇಕು ಅನ್ನುವಂಥದ್ದು ಹಿಂದೆ ಇದ್ದಂತಹ ವೈದಿಕ ವ್ಯವಸ್ಥೆ. ಅದಕ್ಕೆ ಪರ್ಯಾಯವಾಗಿ ಬಂದಿದ್ದಂತೆ ಸಂವಿಧಾನ. ಸಂವಿಧಾನ ಬಂದ ಮೇಲೆ ಈ ದೇಶ ಗಣರಾಜ್ಯ ಆಯಿತು. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ಎಲ್ಲರಿಗೂ ಶಿಕ್ಷಣ ಸಿಕ್ತು, ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಸಿಕ್ತು, ಹೆಣ್ಣು ಮಕ್ಕಳು ಉದ್ಯೋಗಸ್ಥರಾದರು, ಮತ್ತು ಎಲ್ಲ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಬಾಬಾ ಹೆಣ್ಣು ಮಕ್ಕಳು ಬರೋದಕ್ಕೆ ಸಾಧ್ಯ ಆಯಿತು. ಅದಕ್ಕಿಂತ ಮೊದಲು ಏನಾಗ್ತಿತ್ತು? ಅದಕ್ಕಿಂತ ಮೊದಲು ಗಂಡ ಸತ್ರೆ ಅವಳನ್ನು ಕೂಡ ಅದರಲ್ಲೇ ಹಾಕಿ ಸುಟ್ಟಾಕ್ತಾ ಇದ್ರು. ಅವಳು ಗಂಡ ಸತ್ರೆ ಅವಳನ್ನ ತಲೆ ಬೋಳಿಸಿ ಮುಂಡೆ ಅಂತ ಕರೆದು ಬಿಳಿ ಸೀರೆ ಉಟ್ಟು ಅವಳನ್ನ ದೂರ ಇಡ್ತಾ ಇದ್ರು. ಯಾವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಈ ಸಂವಿಧಾನದಿಂದ ಹೆಣ್ಣು ವಿಮೋಚನೆಗೊಂಡ್ಲು, ಹೆಣ್ಣು ಸ್ವತಂತ್ರಳಾದ್ಲು, ಮಾತಾಡೋದಕ್ಕೆ ಶುರು ಮಾಡಿದ್ಲು. ಅದಕ್ಕೆ ಹಿಂದೆ ಅನೇಕರ ತ್ಯಾಗ ಇದೆ. ಜ್ಯೋತಿಬಾ ಫುಲೆ ಅವರ ಹೋರಾಟ ಇದೆ, ತಾಯಿ ಸಾವಿತ್ರಿಬಾಯಿ ಫುಲೆ ಹೋರಾಟ ಇದೆ, ಇವರು ಹೋರಾಟಗಳಿದೆ, ಅದನ್ನು ಸ್ಮರಣೆ ಮಾಡೋಣ. ಆದರೆ ವಿಶೇಷವಾಗಿ ಇವತ್ತು ಯುವಜನತೆ, ದೇಶದ ಜನ ಇವತ್ತು ಯೋಚನೆ ಮಾಡಬೇಕಾಗಿರೋದು ನಮ್ಮ ಸಂವಿಧಾನವನ್ನು ನಾವು ಕಾಪಾಡ್ಕೊಳ್ಬೇಕು. ಈಗ ಕೆಲವರೆಲ್ಲ ಹೇಳ್ತಾ ಇದ್ದಾರೆ ಈ ಸಂವಿಧಾನ ಇದು ನಮ್ಮ ನಮಗೆ ಒಪ್ಪಿಗೆ ಆಗುವ ಸಂವಿಧಾನ ಅಂತ ಹೇಳಿ ಕೆಲವರು ಮಾತಾ, ಅವ್ರಿಗೆ ಯಾವ ಸಂವಿಧಾನ ಒಪ್ಪಿಗೆ ಆಗುತ್ತೆ? ಅದು ಎಂಥ ಸಂವಿಧಾನ ಅವ್ರು ಹೇಳ್ಬೇಕು ನೇರವಾಗಿ. ಸೊ ಇಂಥ ಸಂವಿಧಾನ ವಿರೋಧಿಗಳನ್ನು ನಾವು ತುಂಬ ಗಂಭೀರವಾಗಿ ಅವರ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು. ಮತ್ತು ನಮ್ಮ ಇವತ್ತಿನ ಕರ್ನಾಟಕ ಸರ್ಕಾರನೂ ಕೂಡ ಸನ್ಮಾನ್ಯ ಸಿದ್ದರಾಮಯ್ಯನವರು ಅವರು ಅಧಿಕಾರಕ್ಕೆ ಬಂದ ಮೇಲೆ ಪ್ರಜಾಪ್ರಭುತ್ವ ದಿನ ಅಂತ ಮಾಡಿದ್ರು, ಸಂವಿಧಾನ ದಿನ ಅಂತ ಮಾಡಿದ್ರು. ಈ ರೀತಿ ಅನೇಕ ಕಾರ್ಯಕ್ರಮಗಳನ್ನು ನಮ್ಮ ಸರ್ಕಾರ ಮಾಡ್ತಾ ಹೋಗ್ತಾ ಇದೆ. ಈ ಸಂವಿಧಾನದ ಅರಿವಿನ ಜಾಗೃತಿಯನ್ನು ಇವತ್ತು ಮಾಡ್ತಾ ಇದೆ. ಹಾಗಾಗಿ ಸರ್ಕಾರಕ್ಕೂ ನಾವು ಧನ್ಯವಾದಗಳನ್ನು ಸಲ್ಲಿಸಬೇಕಾಗತ್ತೆ. ಆದರೆ ವಿಶೇಷವಾಗಿ ನಾವೆಲ್ಲರೂ ದೇಶದ ಜನ ಅಖಂಡವಾಗಿ ಉಳಿಬೇಕಾದ್ರೆ ನಾವು ಇಲ್ಲಿರುವಂಥ ಹಸಿವನ್ನ, ಇಲ್ಲಿರುವಂಥ ಬಡತನವನ್ನ, ಇಲ್ಲಿರುವಂಥ ನಿರುದ್ಯೋಗವನ್ನ ಹೋಗ್ಲಾಡಿಸ್ಬೇಕು ಅಂದರೆ ಸಂವಿಧಾನದ ಆಶಯಗಳು ಜಾರಿಯಾಗಬೇಕು. ಸಂವಿಧಾನದ ಆಶಯಗಳು ಜಾರಿಯಾಗಬೇಕು. ಆ ಜಾರಿಯಾದಾಗ ಮಾತ್ರ ನಮ್ಮ ಈ ಎಲ್ಲ ಮನುಷ್ಯ ಪರವಾದಂತಹ ಮನುಷ್ಯನ ಒಂದು ಘನತೆಯ ಬದುಕಿಗೆ ಸಾರ್ಥಕ ಬರುತ್ತೆ ಅಂತ ಹೇಳಿ ನಾವು ತಿಳ್ಕೊಳ್ಬೇಕಾಗತ್ತೆ.
ಸರ್, ತಾವು ಗಮನಿಸ್ಕೊಂಡು ಬರ್ತಾ ಇದ್ದೀರಾ, ಇಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಎಂಟರಿಂದ ಒಂಬತ್ತು ತಿಂಗಳು ಒಬ್ಬರು ಮಠದ ಸ್ವಾಮೀಜಿಗಳು ಬಂದು ಮೀಸಲಾತಿ ಬಗ್ಗೆ ಹೋರಾಟ ಮಾಡಿದ್ರು. ಅದರಲ್ಲಿ ತಾವು ಭಾಗಿಯಾಗಿದ್ದರೆ ನಿಮ್ಮನ್ನು ಅಧಿಕೃತವಾಗಿ ಆಗಿನ ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿ ಅವರು ಕರೆದು ವಿಧಾನಸೌಧ ಒಳಗಡೆ ಕ ಸುಮಾರು for hours, one one hour ಸುಮಾರು ಅವರ್ಸು ನಿಮ್ಮ ಹತ್ರ ಮಾತುಕತೆ ಮಾಡಿದ್ರು. ಫ್ರೀಡಮ್ ಪಾರ್ಕಲ್ಲೂ ಮಾತುಕತೆ ಮಾಡಿದ್ರು, ಮನವಿ ಪತ್ರ ತಗೊಂಡ್ರು.
ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಒ ಬಿ ಸಿ ಅವರಿಗೆ ಮೀಸಲಾತಿ ಜಾರಿಗೆ ಆಗಿದ್ರೆ ಭಾಳಷ್ಟು ಯೂಸ್ಫುಲ್ ಆಗೋದು. ಅದೇನೋ ಮಾಡಿ ಅದು ಸ್ವಾಮೀಜಿಗಳನ್ನ ಕಳಿಸ್ಬಿಟ್ರು, ಕೇಂದ್ರ ಸರ್ಕಾರಕ್ಕೂ ಪತ್ರ ಬರೆದಿಲ್ಲ, ಏನು ಕರೆನೂ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆ ಮೀಸಲಾತಿ ಬಗ್ಗೆ ತಾವು ಹೇಳಿ ಸರ್.
ಅಲ್ಲ, ಈಗ ನೀವು ಹೇಳಿದ್ದ ನಿಜ. ವಾಲ್ಮೀಕಿ ಸ್ವಾಮೀಜಿಯವರು ಸುಮಾರು ಅವರು ವರ್ಷಗಳ ಕಾಲ ಅಲ್ಲಿ ಧರಣಿ ಕೂತಾಗ ನಾವು ಅವರ ಪರವಾಗಿದ್ವಿ. ಒಂದು ನಾವು ಅರ್ಥ ಮಾಡ್ಕೊಳ್ಬೇಕು. ಈಗ ಸ್ವಾಮೀಜಿಯವರು ಕೂತ ಸಂದರ್ಭದಲ್ಲಿ ನಾಗಮೋಹನ್ ದಾಸ್ ಆಯೋಗದ ವರದಿ ಹೊರಗಡೆ ಬಂದಿತ್ತು. ಅಂದರೆ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಹೆಚ್ಚಳ ಆಗಬೇಕು ಅಂತೇಳಿ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳು ಏನಿದ್ದಾವೆ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಹೆಚ್ಚಳ ಆಗಬೇಕು ಅಂತ ಬಂತು. ಆ ಹಿನ್ನೆಲೆಯಲ್ಲಿ ಆವತ್ತು ವಾಲ್ಮೀಕಿ ಜಯಂತಿಯ ಹಿಂದಿನ ದಿನ, ನಿಮಗೆ ಬಹುಶಃ ಚೆನ್ನಾಗಿ ಗೊತ್ತಿದೆ ನಿಮಗೆ, ಆ ಹಿಂದಿನ ದಿನ ಸ್ವತಃ ಬೊಮ್ಮಾಯಿಯವರನ್ನೇ ಆ ಒಂದು ಸಭೆಯನ್ನು ನಿಗದಿ ಮಾಡಿ ನಾವು ಹೆಚ್ಚಳ ಮಾಡ್ತೀವಿ ಅಂದರು. ಏನು ಹದಿನೈದು ಪರ್ಸೆಂಟ್ ಮೊದಲಿದ್ದಿದ್ದು ಹದಿನೆಂಟು ಪರ್ಸೆಂಟ್ ಇತ್ತು. ಅಂದರೆ ಹದಿನೈದು ಪರ್ಸೆಂಟ್ ಎಸ್ ಸಿಗಳಿದ್ರು, ಮೂರು ಪರ್ಸೆಂಟ್ ಎಸ್ ಟಿಗಳಿದ್ರು. ಆದರೆ ಆ ಹೋರಾಟ ಆದ ಮೇಲೆ ಹದಿನೈದು ಪರ್ಸೆಂಟ್ ಇದ್ದಂಥ ಎಸ್ ಸಿಗಳಿಗೆ ಹದಿನೇಳು ಪರ್ಸೆಂಟು, ಅಂದರೆ ಎರಡು ಪರ್ಸೆಂಟ್ ಹೆಚ್ಚಿಗೆ ಸಿಕ್ತು. ಮೂರು ಪರ್ಸೆಂಟ್ ಇದ್ದ ಎಸ್ ಟಿಗಳಿಗೆ ನಾಲ್ಕು ಪರ್ಸೆಂಟ್ ಜಾಸ್ತಿ ಆಗಿ ಏಳು ಪರ್ಸೆಂಟ್ ಸಿಕ್ತು ಅಲ್ವಾ?
ಹೌದು ಸರ್, ಹೌದು
ಸೊ ಈಗ ಅದು ಜಾರಿಯಲ್ಲಿದೆ, ಈಗ ಆ್ಯಸ್ ಪರ್ ಜಾರಿಯಲ್ಲಿದೆ. ಆದರೆ ನೀವು ವರ್ಗೀಕರಣದ ವಿಚಾರ ಇವತ್ತು ಕೋರ್ಟ್ ಮೆಟ್ಲು ಹತ್ತಿದೆ. ಇವಾಗ ಕೋರ್ಟ್ ಮೆಟ್ಲು ಹತ್ತಿದೆ. ಅದು ಸಾಮಾಜಿಕ ನ್ಯಾಯದ ಈಗ ಸುಪ್ರೀಂ ಕೋರ್ಟು ಕೂಡ ತೀರ್ಮಾನ ಕೊಟ್ಟಿದೆ, ಮೀಸಲಾತಿ ವರ್ಗೀಕರಣ ಮಾಡ್ಬೋದು ಅಂತೇಳಿ. ಈಗಾಗಲೇ ಸರ್ಕಾರ ಅದರ ಮೇಲೆ ಮತ್ತೆ ನಾಗಮೋಹನ್ ದಾಸ್ರವರ ಒಂದು ಆಯೋಗವನ್ನು ನೇಮಕ ಮಾಡಿದೆ. ಅದು ಆಯೋಗದ ವರದಿ ಬರಲಿ, ಬಂದ ಮೇಲೆ ನಾವು ಆ ಸಮಾನವಾಗಿ ಹಂಚ್ಕೊಂಡು ತಿನ್ನೋದು ಹೇಗೆ ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡ್ಬೋದು.
ಸರ್. ಮತ್ತೊಂದು ತಮ್ಮಲ್ಲಿ ವಿನ ವಿನಂತಿ, ವಿಶೇಷವಾಗಿ ತಾವು ಮತ್ತು ಮುಖ್ಯಮಂತ್ರಿಗಳ ಆಡಳಿತದ ಆಡಳಿತ ಏನು ನಡೆಸ್ತಾ ಇದ್ದಾರೋ ಸಿದ್ದರಾಮಯ್ಯವರು, ಭಾಳಷ್ಟು ಗೆಳೆತನ, ಭಾಳ ಸ್ನೇಹ, ತುಂಬ ಆತ್ಮೀಯತೆ ಇದೆ. ಇದು ಮೀಸಲಾತಿ ಬಗ್ಗೆ ತಾವು ಆಸಕ್ತಿ ಜಾಸ್ತಿ ತಗೊಂಡು ನೀವು ಒಂದು ದಿವಸ ಸಿದ್ದರಾಮಯ್ಯ ಅವ್ರ ಹತ್ರ ಏನೋ ಮಾತಾಡಬೇಕು.
ಖಂಡಿತ. ಈಗ ಸಂಘರ್ಷನೇ ಮದ್ದು, ಹೋರಾಟದಿಂದ ಏನಾದರೂ ಪಡ್ಕೊಳ್ಬೇಕೇ ಹೊರತು ಅವ್ರ ಜೊತೆ ಸಲಿಗೆಯಿಂದ ಇದ್ದೀವಿ, ಅವ್ರ ಜೊತೆ ಚೆನ್ನಾಗಿದ್ದೀವಿ ಅಂದ್ರಿಂದ ಏನು ಪ್ರಯೋಜನ ಆಗೋದಿಲ್ಲ.
ಅಲ್ಲಲ್ಲ, ವಿಶೇಷವಾಗಿ ನಿಮ್ಮನ್ನು.
ಹೋರಾಟದಿಂದಲೇ ಏನಾದರೂ ಪಡ್ಕೊಳ್ಬೋದು. ಅದಕ್ಕೆ ಬಾಬಾ ಸಾಹೇಬ್ರು ಹೇಳ್ತಾರೆ, ಒಂದು ಸೂಜಿ ಮೊನೆಯಷ್ಟು ಅಧಿಕಾರ ಸಿಕ್ಕಬೇಕಾದ್ರೆ ನೀವು ಹೋರಾಟದಿಂದಲೇ ಪಡ್ಕೊಳ್ಳಿ ಅನ್ನುವಂಥ ಮಾತನ್ನ ಬಾಬಾ ಸಾಹೇಬ್ರು ಹೇಳಿದ್ದಾರೆ. ಅದರ ಪ್ರಕಾರ ನಾವು ಹೋರಾಟ ಮಾಡೋಣ, ಅದು ನಮ್ಮ ಹಕ್ಕು ನಮ್ಮದು. ನಮ್ಮ ಏನು ಭಿಕ್ಷೆ ಕೇಳ್ತಾ ಇಲ್ಲ, ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಕೊಡಿ. ಈಗ ಇ ಡಬ್ಲ್ಯೂ ಎಸ್ ಕೊಟ್ಟಿದ್ದಾರಲ್ಲ, ಕೊಡ್ಲಿ. ಬ್ರಾಹ್ಮಣ ಸಮುದಾಯಕ್ಕೆ ಇ ಡಬ್ಲ್ಯೂ ಎಸ್ ಕೊಟ್ಟಿದ್ದಾರೆ, ಅವ್ರು ಎಷ್ಟು ಪರ್ಸೆಂಟ್ ಇದ್ದಾರೆ? ಮೂರು ಪರ್ಸೆಂಟ್ ಇರೋರಿಗೆ ಹತ್ತು ಪರ್ಸೆಂಟ್ ಕೊಟ್ಟಿದ್ದಾರೆ. ನಾವು ಈ ರಾಜ್ಯದ ಈ ದೇಶದಲ್ಲಿ ಇಪ್ಪತ್ತಾರು ಪರ್ಸೆಂಟ್ ಇದ್ದೀವಿ ಇನ್ನು. ಸೊ ನಮ್ಗ್ಯಾಕೆ ಈ ಥರದ ಮೀನಾಮೇಷ? ಅದರಿಂದ ಇದನ್ನು ನಾವು ಎಲ್ಲದಕ್ಕೂ ಒಂದು ಮಿತಿ ಇರುತ್ತೆ. ದಯ ನಾವು ನೀವು ಹೇಳಿದ ಪ್ರಕಾರನೇ ಅದರ ಬಗ್ಗೆ ನಾವು ಹೋರಾಟವನ್ನು ಮುಂದುವರಿಸ್ತೀವಿ ನಾವು.
ಸರಿ ಸರ್.